ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
And finally ನಾನಿವತ್ತು ಪಿಜ್ಜಾ ಮಾಡ್ತಾ ಇದ್ದೀನಿ. ನಾನು ಮಿನಿ ಓವನ್ ತರಿಸ್ದಾಗಿಂದ ಅದರಲ್ಲಿ ಏನೂ ಬೇಕ್ ಮಾಡೋಕ್ಕೆ ಆಗಿರಲಿಲ್ಲ. ಹಬ್ಬಗಳು ಬಂತು, ಶ್ರಾವಣ ಅದು ಇದು, ಮನೇಲಿ ಜನ, ಅಕ್ಕ ಇದ್ದಾಗ ಮಾಡಬೇಕು ಅಂತ ಅಂದರೆ ಅವಳು ಬೇಡ ನನಗೆ ಅಂತ ಏನೋ ಹೇಳಿ ಸೊ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಫೈನಲಿ ಫಸ್ಟ್ ನನಗೆ ಫೇವ್ರೆಟ್ ಪಿಜ್ಜಾ
ಆಯ್ತು, ಆಮೇಲೆ
and for someone I love, and I am baking pizza today. So ಮನೇಲಿ ಹೋಮ್ ಮೇಡ್ ಪಿಜ್ಜಾ, ಅದು ಬೇಸಿಂದ ಹಿಡಿದು ಎಲ್ಲದೂ ನಾನು ಮನೇಲೇ ಮಾಡ್ತಾಯಿದ್ದೀನಿ. ಎಲ್ಲದೂ ಅಂತಂದರೆ
ಅನುಭವ ನನಗೆ ಇನ್ನೂ ನಾನು ಇದು ಹೊಸದಾಗಿ.
ನೋಡ್ತಾ ಇರಿ ನಾನು ಯಾವ ರೀತಿ ಪಿಜ್ಜಾ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟು ಪಿಜ್ಜಾ ಬೇಸ್ ಮಾಡೋಕ್ಕೆ ಹಿಟ್ಟು ಕಲಸಿಡೋಣ. ಆ್ಯಂಡ್ ರೆಡಿ, ಸ್ಟಾರ್ಟ್ ಮಾಡೋಣ. ಒಂದು ಸ್ಪೂನ್ ಸಕ್ಕರೆ, ಒಂದು ಅರ್ಧ ಸ್ಪೂನ್ ಡ್ರೈ ಈಸ್ಟ್ ತೊಗೊಂಡಿದ್ದೀನಿ. ವಾರ್ಮ್ ವಾಟರ್ ಅಂದರೆ ಉಗುರು ಬೆಚ್ಚಿನ ನೀರು ಹಾಕಿಡ್ತಾ ಇದ್ದೀನಿ ನಾನು. ಇದು ಒಂದು ಹತ್ತು ನಿಮಿಷ ಆಗಬೇಕು. ಹತ್ತು ನಿಮಿಷ ಆದಮೇಲೆ ನಾವು ಏನು ಹಿಟ್ಟು ರೆಡಿ ಮಾಡ್ತೀವೋ ಅದಕ್ಕೆ ಹಾಕಿ ಹಾಕಬೇಕು. ಇದು ಹತ್ತು ನಿಮಿಷ ಬಿಡಬೇಕು.
ವಾಟರ್ ಬಾಲ್ಸ್ ಊದ್ಕೊಳ್ಳುತ್ತಲ್ಲ, ಆ ರೀತಿ ಊದ್ಕೊಳ್ತದೆ. ನಾನೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇದನ್ನು.
ಮೋಸ್ಟ್ಲಿ ರಾತ್ರಿ ಹತ್ತೂವರೆ ಆಗಿದೆ. ನಾವಿದನ್ನು ಹಿಟ್ಟನ್ನ ಫರ್ಮೆಂಟ್ ಮಾಡೋಕ್ಕೆ ಬಿಡಬೇಕು. ಇವತ್ತು ನಾವು ಕಲಸಿಟ್ಟು, ನಾನು ಆ್ಯಕ್ಚುಲಿ ಇದನ್ನು ಪಿಜ್ಜಾನ ನಾಳೆ ಅಥವಾ ನಾಡಿದ್ದು ಸಂಜೆ ಮಾಡ್ತೀನಿ, ಮಾಡ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಅದು ನಾವು ಎಷ್ಟು ದಿನ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಒಂದು ಅರ್ಧ ದಿನ ತರ್ಟಿ ಸಿಕ್ಸ್ ಅವರ್ಸ್ ಬಿಟ್ಟರೆ ತುಂಬ ಒಳ್ಳೆಯದು, ಪಿಜ್ಜಾ ಸಖತ್ತಾಗಿ ಬರುತ್ತೆ. ಸೊ ನಾನು ರಾತ್ರಿನೇ ಕಲಸಿಡ್ತಾ ಇದ್ದೀನಿ ಮೋಸ್ಟ್ಲಿ. ಹತ್ತು. ಅಮ್ಮ ಟೈಮ್ ಎಷ್ಟು? ಟೈಮ್ ಟೈಮ್ ಕೇಳಿಸ್ತಿಲ್ಲ ಅಂತೆ ಅಮ್ಮಂಗೆ. ಟೈಮ್ ನೋಡ್ಕೊಬರ್ತೀನಿ. It's ten forty five guys, ಹತ್ತು ನಲ್ವತ್ತೈದು ಆಗಿದೆ. ಇಷ್ಟೊತ್ತಿಗಾಗಲೇ ನಾನು ಡೈಲಿ ಮಲ್ಕೊಬಿಡ್ತಿದ್ದೆ. ಇವತ್ತು ಸ್ಯಾಟರ್ಡೆ ಅನ್ನೋ ರೀಸನ್ಗೆ ನಾಳೆ ಸಂಡೇ ಆರಾಮಾಗಿ ಮಲ್ಕೋಬೋದು ಅಂತ ಇದ್ದಿದ್ದೀನಿ. ಈಗ ಅದು ಈಸ್ಟ್ ಅದೇನೋ ಆಗುತ್ತಲ್ಲ, ನನಗೆ ಗೊತ್ತಿಲ್ಲ, ಅದಾಗ್ತಾಯಿದೆ.
ಇದೊಂದು ಬದುಕಿ.
ಅಷ್ಟೊತ್ತಿಗೆ ನಾನು ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನಿದನ್ನು ಈಗ ಕಲಸಿಟ್ಬಿಟ್ಟು ನಾಳೆ ಅಥವಾ ನಾಡಿದ್ದು ಮಾಡ್ತೀನಿ. ಈಗ ಕಲಸಿಡೋಣ, ಹಿಟ್ಟನ್ನ ನಾದಿಡೋಣ. ಪಿಜ್ಜಾ ಬೇಸ್ ಮಾಡೋಕ್ಕೆ ನಾನು ಒಂದು ಅರ್ಧ ಬಟ್ಲ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆ ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನಾನು ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಆಲಿವ್ ಆಯಿಲ್ ಅಥವಾ ಸನ್ಫ್ಲವರ್ ಆಯಿಲ್, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬೋದು. ನಾನು ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ ಹಾಲು ತೊಗೊಂಡಿದ್ದೀನಿ. ಇದೆಲ್ಲ ಹಾಕಿದ ಮೇಲೆ ನಾವು ಈಸ್ಟ್ ಏನು ಹಾಕಿರ್ ರೆಡಿ ಮಾಡಿ ಇಟ್ಟಿರ್ತೀವಲ್ವ, ಸಕ್ಕರೆ ಮತ್ತು ಅದು ಈ ರೀತಿ ಅದಾಗಿರುತ್ತೆ ಹತ್ತು ನಿಮಿಷ ಆದಮೇಲೆ ಅದು ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ಈ ರೀತಿ ಹಿಟ್ಟು ಕಲಸಿಟ್ಬಿಟ್ಟು ಇದು ಓವನ್ ಟ್ರೇ ಏನಿರುತ್ತೋ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅಥವಾ ಬೆಣ್ಣೆ ಹಾಕಿ ಎಲ್ಲದಕ್ಕೂ ಸ್ವಲ್ಪ ಗ್ರೀಸ್ ಮಾಡಿ ಎಲ್ಲದಕ್ಕೂ ಸವರಿಬಿಟ್ಟು ಈ ರೀತಿ ಓವನ್ ಟ್ರೇಯಲ್ಲಿ ಹಾಕಿ ಇಟ್ಬಿಟ್ಟು ಈ ರೀತಿ ಡೋ ಈ ರೀತಿ ಹಿಟ್ಟನ್ನ ಕಲಸಿ ಪಿಜ್ಜಾ I mean oven ಟ್ರೇಯಲ್ಲಿ ಇರುತ್ತಲ್ವ, ಸ್ವಲ್ಪ ಎಣ್ಣೆ ಸವರಿ ಅಥವಾ ಹಿಟ್ಟು ಹಾಕ್ಬಿಟ್ಟು ಆದಮೇಲೆ ಈ ರೀತಿ ಮಾಡಿ ನೀವು ಒಂದಿನ ಅಥವಾ ಒಂದೂವರೆ ದಿನ ಫ್ರಿಜ್ಜಲ್ಲಿ ಇಡಬೇಕು. ಆ್ಯಂಡ್ ನಾನೀಗ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. Yes, done. ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನಾನು ಅದು ಚೆನ್ನಾಗಿ ಏನಾಗಬೇಕು, ಆ ವರ್ಡ್ ನೆನಪು ಬರ್ತಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹ್ಞೂ ಓಕೆ ಬಿಡಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಅದು ನಾನು ಯಾವಾಗ ಸಿಗ್ತೀನಿ? ನಾಳೆ ಸಂಜೆ ಸಿಗ್ತೀನಿ ಪಿಜ್ಜಾ ಮಾಡೋದ್ರ ಜೊತೆ. ಅದು ಈಗ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನಿಮಗೆ ನಾಳೆ ಸಿಗ್ತೀನಿ, ಪಿಜ್ಜಾ ಮಾಡೋದು ತೋರಿಸ್ಕೊಡ್ತೀನಿ. ಸಿಗ್ತೀನಿ, bye. Hi, welcome back. And pizza ಮಾಡೋಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಓವನ್ ಪ್ರೀ ಹೀಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ನಾನು ಕಲಸಿಟ್ಟಿರೋ ಹಿಟ್ಟು ಅದು ಹೇಗೆ ಫರ್ಮೆಂಟ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಈಗ. ಆ್ಯಂಡ್ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ನಾನು ಯಾವ ಯಾವ ಪಿಜ್ಜಾ ಮಾಡ್ತೀನಿ ಅದು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. Okay, let's start.
ಅದು ನನ್ನ ಟ್ರೇ ಚಿಕ್ಕದಾಗಿತ್ತಲ್ವ, ನಂದು ಓವನ್ ಓ ಟಿ ಜಿ ಟ್ರೇದು ಈ ರೀತಿ ಇಷ್ಟು ದೊಡ್ಡದಾಗಿದೆ ನಾನು ನೆನ್ನೆ ಕಲಸಿಟ್ಟಿರೋದು. ಆ್ಯಂಡ್ ಇನ್ನೊಂದು ನಾನು ಇದರಲ್ಲಿ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ಒಂದು ಚೀಸ್ ಆ್ಯಂಡ್ ಕಾರ್ನ್ ಪಿಜ್ಜಾ ಮಾಡ್ತೀನಿ ಆ್ಯಂಡ್ ಇನ್ನೊಂದು ಆನಿಯನ್ ಆ್ಯಂಡ್ ಪನ್ನೀರ್ ಪಿಜ್ಜಾ ಮಾಡ್ತೀನಿ. ಸೊ ನಾನು boiled corn, American corn and mozzarella cheese, ಈರುಳ್ಳಿ ಆ್ಯಂಡ್ ಇದು ಪನ್ನೀರ್ನ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ and pizza and pasta sauce. First cheese and corn pizza ಮಾಡೋಣ, ಅದು ಟಾಪಿಂಗ್ಸ್ ಎಲ್ಲ ಆ್ಯಡ್ ಮಾಡೋಣ ಈಗ. ಓಕೆ, ಬನ್ನಿ. ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡೋಕ್ಕಿಟ್ಟಿದ್ದೀನಿ. ಪಿಜ್ಜಾ ಸಾಸ್ ಹಾಕ್ತಾಯಿದ್ದೀನಿ. ಮಯೋನೀಸ್ ಒಂದಿಲ್ಲ, ಮಯೋನೀಸ್ ಇದ್ದರೆ ಶಿಟ್. ಪಿಜ್ಜಾ ಸಾಸ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟು ಚೀಸ್ ಹಾಕ್ತೀನಿ. ನನಗೆ ಚೀಸ್ ಇಷ್ಟ, ಸೊ ಜಾಸ್ತಿ ಚೀಸ್ ವಿತ್ ಎಕ್ಸ್ಟ್ರಾ ಚೀಸ್. ನನಗೆ ಡೊಮಿನೋಸ್ ಪಿಜ್ಜಾ ತುಂಬ ಇಷ್ಟ ಆಗುತ್ತೆ. ನಮ್ಮದು ಎಸ್ ತ್ರೀ ಗ್ಯಾಂಗ್ ಇದೆ ಆಯಿತಾ, ನನ್ನ ಫ್ರೆಂಡ್ಸ್ ಜೊತೆ ಫುಲ್ ಡೊಮಿನೋಸ್ಗೆ ಹೋಗ್ತಾಯಿದ್ವಿ ನಾವು ಮೂವರು. ಬಡಾಲ್ ಬಳ್ಳಾರಿಲಿ ಸಿಗ್ತಾಯಿದ್ವಿ ನಾವು. ಡೊಮಿನೋಸ್ ಬಿಟ್ಟರೆ ಬೇರೆ ಏನೂ ತಿಂತಾ ಇರಲಿಲ್ಲ ಬಳ್ಳಾರಿಲಿ ಸಿಕ್ಕಾಗ. ಕಾರ್ನ್ ಹಾಕಿ ಮತ್ತೆ ಚೀಸ್ ಹಾಕ್ತೀನಿ. ಇದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಜಾಸ್ತಿ ಬಿತ್ತು. ಆ್ಯಂಡ್ ಇದನ್ನು ಓವನಲ್ಲಿ ಇಡೋಣ ಬನ್ನಿ. ನನ್ನ ಪಿಜ್ಜಾನ ನಾನು ಓವನಲ್ಲಿ ಇಡ್ತಾ ಇದ್ದೀನಿ. ಅಂದ್ಕೊಂಡೆ ನಾನು ಇದನ್ನು ಕ್ಲೋಸ್ ಮಾಡಿ. Twenty and four ten minutes. Okay, let's set for ten minutes. ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಟೆನ್ಷನ್ ಆಗ್ತಾಯಿದೆ ಅದು ಹೇಗೆ ಬರುತ್ತೆ ಅಂತ ಅಂದು. ಇದು ಹೋಗದೆ ಇದ್ದರೆ ಸಾಕು
No comments, no comments.
ಅಂತಾಗಿದೆ. ಕಾಯ್ತಾ ಇದ್ದೀನಿ. ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ನನ್ನ ಪಿಜ್ಜಾ. ಚೀಸ್ ಒಂದು ಸ್ವಲ್ಪ ಆದರೂ ಮೆಲ್ಟ್ ಆಗಬೇಕಲ್ವಾ?
ನನಗೆ ಬೇರೆ ಬೇರೆ ತರ ಎಲ್ಲ ಏನೋ ಸ್ಮೆಲ್ ಬರ್ತಾ ಇದೆ.
ಮೆಲ್ಟ್ ಆಗಿದೆ. ನನ್ನ ಪಿಜ್ಜಾ ಸಕ್ಸಸ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಹತ್ತು ನಿಮಿಷ ಆಗಿಲ್ವಾ?
Congratulation brother.
ಗಟ್ಟಾಡಿತು ಬಂತು ಪಿಜ್ಜಾ.
ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ ಜಾಸ್ತಿ ಆಗಿದೆ, ಅದು ಬಿಟ್ಟು ಫಸ್ಟ್ ಒಂದು ತೋರಿಸ್ಲಿಲ್ಲ ಅಲ್ವಾ, ನಾನೀಗ ಜಸ್ಟ್ ಹಿಂಗೆ ಸ್ಪ್ರೆಡ್ ಮಾಡಿ ನನ್ನ ಕೈಯಿಂದಾನೆ, because ನಂದು ಹಿಟ್ಟು ಸಖತ್ತಾಗಿ ಫರ್ಮೆಂಟ್ ಆಗಿದೆ. ಸೌಂಡ್ ಕೇಳಿಸ್ತಿಲ್ಲ because ಇಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ. ಇಷ್ಟೇ ಹಿಂಗೆ ಕೈಯಿಂದ ನಾನು ತಟ್ಟಿದ್ದು, ಜಸ್ಟ್ ಇಷ್ಟೇ ನಾನು ಮಾಡಿದ್ದು ಫಸ್ಟ್ ಒನ್. ನೆಕ್ಸ್ಟ್ ಈಗ ಪಿಜ್ಜಾ ಸಾಸ್ ಹಾಕೋಣ. Heart for my YouTube viewers, thank you so much. ಪಟಾಕಿ ಹಚ್ತಾ ಇದ್ದಾರೆ ಮಮ್ಮಿ, ಆ್ಯಂಡ್ ಇದನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಮೊಜರೆಲ್ಲ ಚೀಸ್ ಹಾಕ್ತಾ ಇದ್ದೀನಿ. ಆನ್ ಪನ್ನೀರ್ ಇಡ್ತಾ ಇದ್ದೀನಿ. ಇದೀಗ ಪನ್ನೀರ್ ಪಿಜ್ಜಾ. ಈರುಳ್ಳಿ, ಕಾರ್ನು ಹಾಕೋಣ. ಆ್ಯಂಡ್ ಮತ್ತೆ ಚೀಸ್ ಹಾಕ್ತಾ ಇದ್ದೀನಿ. ಡೊಮಿನೋಸ್ದು ಆರಿಗನ್ ಸ್ವಲ್ಪ ಹಾಕ್ತೀನಿ, ಆವಾಗಲೂ ಎಷ್ಟೊಂದು ಬಿದ್ದಿತ್ತಿದ್ದು. ಇದನ್ನು ಪ್ರೀ ಹೀಟ್ ಮಾಡಿರೋ ಓವನಲ್ಲಿ ಇಡೋಣ ಬನ್ನಿ. ಇದು ತಡಿಯೋಕ್ಕಾಗದೆ ಆಲ್ರೆಡಿ ತಿಂದ್ಬಿಟ್ಟೆ ನಾನು.
ಯಾವ ಇವು ಇವೆಲ್ಲ?
My favourite paneer pizza ಹೋಗ್ತಾ ಇದೆ ಓವನ್ ಒಳಗಡೆ. One eighty degree for ten minutes. ಇದು ನನಗೆ ಆ ಸ್ಮೆಲ್ ತಡಿಯೋಕ್ಕಾಗದೆ ತಿಂದ್ಬಿಟ್ಟೆ ಆಲ್ರೆಡಿ. ಆ್ಯಂಡ್ ಅಮ್ಮಂಗೆ ಕೊಟ್ಬಿಟ್ಟು ಹೇಗಿದೆ ಅಂತ ಕೇಳೋಣ. My mummy busy watching T V. Mummy pizza
ಕಾಣಿಸ್ತೈತೆ ಚಿತ್ತಮ್ಮರೆ. ನೀನೇ ಇಷ್ಟ ಮೊದಲು ನಿನಗೆ ತಿನ್ನಿಸ್.
ನಾನು ಅಲ್ಲೇ ತಿಂದಿದ್ದೆ. ಮಮ್ಮಿ ಹಂಗಲ್ಲ ತಿನ್ನೋದು ಮಮ್ಮಿ, ರೊಟ್ಟಿ ತಿಂದ ತಿಂತಾಳ ನಮ್ಮ.
ಚೆನ್ನಾಗಾಯ್ತಾ?
ಬೇಸ್ ಕೂಡ ನಾನೇ ಮಾಡಿದ್ದು. ನೆಕ್ಸ್ಟ್ ಇನ್ನೊಂದು ಪನ್ನೀರ್ ಪಿಜ್ಜಾ ಬರ್ತದೆ.
ಸೂಪರ್, ಚೆನ್ನಾಗಾಯ್ತು.
ಆ ಚೀಸು, ಆ ಕಾರ್ನು ಸಖತ್ತಾಗಿದೆ.
ಸೂಪರ್ ಚಿತ್ತಮರೆ.
ಫಸ್ಟ್ ಟೈಮ್ ಮಾಡಿದ್ದು ಆ್ಯಕ್ಚುಲಿ. ಮೇಡಮ್
ಯಾರಲ್ಲ ಅವಳು ಹುಡುಗಿ?
ಇದು ಫುಲ್ ದೊಡ್ಡದಾಗಿದೆ. ಪಿಜ್ಜಾ ಕಟ್ಟರ್ ಇಲ್ಲ, ಸೊ ನಾನು ನೈಫಿಂದಾನೇ ಕಟ್ ಮಾಡ್ತೇನೆ. ಇದು ಸಖತ್ತಾಗಿದೆ. Cheese paneer loaded pizza. Cheese ಚೀಸ್ ಪನ್ನೀರ್ ಕಾರ್ನ್ ತಿಂತೀನಿ, ತಿಂದೆ ಬಟ್ ಮತ್ತೆ ತಿಂತೀನಿ. ನೋಡಿ, full base full fluffy fluffy ಆಗಿ ಸಖತ್ತಾಗಿದೆ ಬೇಸ್. ಇದು ಬೇಸ್ ನಿಮಗೆ ಥಿನ್ ಕ್ರಸ್ಟ್ ಬೇಕಂದರೆ ಅದು ಸ್ವಲ್ಪ ಚಪಾತಿ ಥರ, ಚಪಾತಿಗಿಂತ ಒಂದು ಸ್ವಲ್ಪ ದಪ್ಪದಾಗಿ ಬೇಸ್ ಮಾಡ್ಕೊಳ್ಳಿ. ಸಖತ್ತಾಗಿ ಆಗಿದೆ, ಆಗ ಥಿನ್ ಕ್ರಸ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಚೀಸ್ ಆ್ಯಂಡ್ ಕಾರ್ನ್ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಹೆವಿ ಆಯಿತು. ಹ್ಞೂ ನಂಗೆ ಬಿಡೋಕೆ ಮನಸ್ಸಾಗ್ತಿಲ್ಲ. ನನ್ನ ಕಲರ್ಫುಲ್ ಪಿಜ್ಜಾ ಹೆವಿ ಆಯಿತು. ಹ್ಞೂ ಅದು ಬೇಸ್ ಮನೇಲೇ ಮಾಡಿದ್ದಲ್ವಾ ನೋಡಿ, ಇಲ್ಲಿ ಲೇಯರ್ ಕಾಣಿಸ್ತಾ ಇದೆಯಾ? ಸಖತ್ತಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ರೆಸಿಪಿ ಇಷ್ಟ ಆಗಿದ್ರೆ. ಹ್ಞೂ ಅಷ್ಟೇ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಿಜ್ಜಾ ವಿತ್ ಲವ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.